ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಸುದ್ದಿ ವಿಶ್ಲೇಷಣೆ ತಮಗೆ ಆತ್ಮೀಯದ ಸ್ವಾಗತ. ನಾನು Shashidhar Bhat. ನನ್ನ ಮುಂದೆ ಒಂದು ಪ್ರಶ್ನೆ ಇದೆ. ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ನಾವು ನಡೆಸಬೇಕಾ? ನಡೆಸಿದರೆ ಅದು ಯಾವ ರೀತಿ ಇರಬೇಕು? ನಮಗೆ ಮಾದರಿ ಯಾವುದು? ಈ ಪ್ರಶ್ನೆಗಳು ನನ್ನ ಮುಂದಿವೆ. ಈ ಪ್ರಶ್ನೆಗಳು ನನ್ನ ಮುಂದೆ ಬಹಳ ವರ್ಷಗಳಿಂದ ಈ ಪ್ರಶ್ನೆ ಕಾಡ್ತಾ ಇದೆ. ನಾನು ಕನಿಷ್ಠ 10-15 ಸಾಹಿತ್ಯ ಸಮ್ಮೇಳನಗಳನ್ನ ನಾನು ವರದಿ ಮಾಡಿದವನು, ನಾನು ಕೆಲಸ ಮಾಡ್ತಾ ಇದ್ದ ಪತ್ರಿಕೆಗೆ. ಸೊ ಆಗೆಲ್ಲ ದಿನದಿಂದ ದಿನಕ್ಕೆ ನನಗೆ ಈ ಪ್ರಶ್ನೆ ಕಾಡ್ತಾ ಇತ್ತು. ಆದರೆ ವರ್ಷದಿಂದ ವರ್ಷಕ್ಕೆ ಸಾಹಿತ್ಯ ಸಮ್ಮೇಳನ ಏನಿದೆ ಅದು ತನ್ನ ಉದ್ದೇಶವನ್ನು ಕಳೆದುಕೊಂಡಿದೆ. ಆದ್ದರಿಂದ ಬಾಗಿಲು ಮುಚ್ಚಿ ಸುಮ್ಮನಿರೋದು ಒಳ್ಳೆಯದೇನೋ ಅನ್ಸೋಕ್ಕೆ ಪ್ರಾರಂಭ ಆಗಿದೆ. ಜನರ ದುಡ್ಡು ಅಪವ್ಯಯ ಆಗ್ತಾ ಇದೆ ಅಂತ ಅನಿಸ್ತಾ ಇದೆ. ಕಾರಣ ಎನ್ನುವುದಕ್ಕೆ, ಒಂದು ಸಾಹಿತ್ಯ ಸಮ್ಮೇಳನ ಆ ಸಂದರ್ಭದಲ್ಲಿ ಇರುವ ಸರ್ಕಾರದ ವೈಭವೀಕರಣ, ಅವರ ಹೊಗಳಿಕೆ, ಅವರ ಭಾಷಣಕ್ಕೆ ಪರಿವರ್ತನೆ ಆಗ್ತಾ ಇರೋದು. ಈಗ 3 ದಿನಗಳ ಮಂಡ್ಯ ಸಾಹಿತ್ಯ ಸಮ್ಮೇಳನದಲ್ಲಿ ಇವತ್ತು ಎರಡನೇ ದಿನ, ನಾಳೆ ಮೂರನೇ ದಿನ. ನೀವು ಮೊದಲನೇ ದಿನದ ಕಾರ್ಯಕ್ರಮ ನೋಡಿದರೆ ಸಾಹಿತ್ಯ ಪ್ರೇಮಿಗಳು ಬೆಚ್ಚಿ ಬೀಳುವಂತೆ ಇಡೀ ವೇದಿಕೆಯಲ್ಲಿ ರಾಜಕಾರಣಿಗಳೇ ವಿಜೃಂಭಿಸ್ತಿದ್ರು. ಅದರಲ್ಲಿ ಎಷ್ಟು ಜನ ಅಕ್ಷರಸ್ಥರೋ ಅನಕ್ಷರಸ್ಥರೋ, ಸಾಹಿತ್ಯ ಗೊತ್ತು ಇಲ್ವೋ ಏನು ಗೊತ್ತಿಲ್ಲ. ವೇದಿಕೆಯ ಮೇಲೆ ಅವರಿಗೆಲ್ಲ ಅವಕಾಶ ಕಲ್ಪಿಸುವುದು ಪ್ರೋಟೋಕಾಲ್ ಅಂತ. ಸೊ ಈ ಸಾಹಿತ್ಯ ಸಮ್ಮೇಳನ ಪ್ರಾರಂಭ ಆದ ಕಾಲದಿಂದ ಪ್ರೋಟೋಕಾಲ್ ಬಗ್ಗೆ ಚರ್ಚೆ ನಡೀತಿತ್ತು. ಆಮಂತ್ರಣ ಪತ್ರಿಕೆಯಲ್ಲಿ ಯಾವ್ಯಾವ ರಾಜಕಾರಣಿಗಳ ಹೆಸರಿರಬೇಕು, ಅದು ಹೇಗಿರಬೇಕು, ಎಷ್ಟು ಫಾಂಟ್ಸಲ್ಲಿರಬೇಕು, ಎಷ್ಟು ದೊಡ್ಡಕ್ಕಿರಬೇಕು, ಇಂಥ ಚರ್ಚೆಗಳು. ಅದಾದಮೇಲೆ ಊಟ, ಯಾವ ಊಟ ಇರಬೇಕು, ವೆಜ್ ಇರಬೇಕಾ, ನಾನ್ ವೆಜ್ ಇರಬೇಕಾ, ನಾನ್ ವೆಜ್ ಇದ್ದರೆ ಹೇಗಿರಬೇಕು, ಕುರಿ ಮಾಂಸ ಇರಬೇಕಾ, ಕೋಳಿ ಮಾಂಸ ಇರಬೇಕಾ, ಯಾವ ಮಾಂಸ ಇರಬೇಕು, ಅದಕ್ಕೆ ಪ್ರತಿಭಟನೆಗಳು. ಇನ್ನೊಂದು ಊಟದ ಮೆನು ಹೇಗೆ. I agree, ಸಾಹಿತ್ಯ ಸಮ್ಮೇಳನದಲ್ಲಿ ಆಯಾ ಪ್ರದೇಶದ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವಂಥದ್ದು ಇರಬೇಕು, ಅದಕ್ಕೆ ಆಹಾರ ಸಂಸ್ಕೃತಿಯನ್ನು ಪ್ರತಿಬಿಂಬಿಸಬೇಕು, ಬೇರೆ ಬೇರೆ ಅವರ ಸಂಸ್ಕೃತಿ ಇದೆಯಲ್ಲ ಅದನ್ನ ಹಿಡಿದಿಡುವ ಯತ್ನ ಮಾಡಬೇಕು. ಆದರೆ ವೇದಿಕೆಯ ತುಂಬ ಇಡೀ ರಾಜಕಾರಣಿಗಳೇ ತುಂಬಿದ್ರೆ ಅದು ಏನು ತೋರಿಸುತ್ತೆ ಅದು? ಸೊ ನಿನ್ನೆ ಉದ್ಘಾಟನಾ ಸಮಾರಂಭದಲ್ಲೂ ಕೂಡ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಶಾಸಕರು, ಬೇರೆ ಬೇರೆ ಶಾಸಕರು ಎಲ್ಲರೂ ತುಂಬಿದ್ರು. ಅದರಲ್ಲಿ ಯಾರ್ಯಾರನ್ನ ಯಾಕೆ ಕರಿತಿದ್ದಾರೆ ಅಂತಲೂ ಗೊತ್ತಿರಲಿಲ್ಲ. ಸೊ ಮೈಸೂರು ಪ್ರಮೋದಾದೇವಿಯವರು, ಅವರು ಮಹಾರಾಣಿಯೋ ರಾಣಿ ಮಹಾರೋ ಗೊತ್ತಿಲ್ಲ, ಅವರಿಗೂ ಅವರನ್ನು ಮಂಡ್ಯ ಸಾಹಿತ್ಯ ಸಮ್ಮೇಳನದಲ್ಲಿ ನೀವು ಕರೆಸುವ ಉದ್ದೇಶ ಏನು, ಯಾಕೆ ಬೇಕಿತ್ತವರು? ಪ್ರಮೋದಾದೇವಿಯವರು ಒಟ್ಟಾರೆಯಾಗಿ ಕನ್ನಡ ಭಾಷೆ ಸಂಸ್ಕೃತಿಗೆ, ಪರಂಪರೆಗೆ ಅವ್ರ ಕಾಂಟ್ರಿಬ್ಯೂಷನ್ ಏನು?
ಇಂತಹ ಹಲವು ಪ್ರಶ್ನೆಗಳಿದ್ದು. ಆದರೆ ಮಹೇಶ್ ಜೋಶಿ ಅವರಿಗೆ ಈ ರಾಜಸತ್ತೆ ಅದು ಇದು ಇಷ್ಟ ಅವರಿಗೆ. ಅದ್ರ ಜೊತೆಗೆ ನೋಡ್ತಾ ಇದ್ದೆ, ನೀವು ಆ ಅಡುಗೆ ಮಾಡಬೇಕಾದ್ರೆ ಅಡುಗೆ ಮಾಡುವವರಿಗೆಲ್ಲ ಕೂಡ ಕೇಸರಿ, ಸ್ವಲ್ಪ ಕೆಂಪು ಮಿಶ್ರಿತ ಕೇಸರಿ ಬಟ್ಟೆಯನ್ನು ಕೊಡಲಾಗಿತ್ತು. ಅದೇನು ಸಂಕೇತಿಸ್ತಾ ಗೊತ್ತಿಲ್ಲ ನನಗೆ, ಅಡುಗೆ ಮಾಡೋವರಿಗೂ ಅದು ಏನಕ್ಕೆ ಅಂತ ಗೊತ್ತಿಲ್ಲ. ಸೊ ಭಾಷಣಗಳಂತೂ ಮುಖ್ಯಮಂತ್ರಿಗಳಿಂದ ಆದಿಯಾಗಿ ಎಲ್ಲರೂ ತಮ್ಮ ಸರ್ಕಾರದ ಸಾಧನೆಯ ಬಗ್ಗೆ, ಗ್ಯಾರಂಟಿ ಬಗ್ಗೆ, ಇನ್ನೊಂದ್ರ ಬಗ್ಗೆನೇ ಮಾತಾಡ್ತಿದ್ರು. ಸ್ಪೀಕರ್ ಮಾತನಾಡುವಾಗ ಅವರು ಸ್ವಲ್ಪ ಸಾಹಿತ್ಯವನ್ನು ಟಚ್ ಮಾಡಿದ್ರು. UT Khader ಅವರು ತಾವು ಪ್ರತಿನಿಧಿಸುವ that ವಿಧಾನಸಭಾ ಕ್ಷೇತ್ರ, ಅಲ್ಲಿದ್ದ ಇದಿನಬ್ಬ ಅವರ ಕಾವ್ಯದ ಯಾವುದೋ ಒಂದೆರಡು ಸಾಲುಗಳನ್ನು ಅವರು ಉಲ್ಲೇಖಿಸಿದರು. ಆದರೆ ಒಟ್ಟಾರೆಯಾಗಿ ಸೊ ಮೂಲಭೂತ ಪ್ರಶ್ನೆ ಇರುವುದು ಸಾಹಿತ್ಯ ಸಮ್ಮೇಳನದ ಉದ್ದೇಶ ಏನು? ಈ ಪ್ರಶ್ನೆಯನ್ನು ನಾವು ಕೇಳ್ಕೋಬೇಕಾಗಿದೆ. ಸೊ ನಾವು ಬಹಳ ಕಾಲದಿಂದ ಮಾತನಾಡ್ತಾ ಇರುವುದು ಕನ್ನಡ ಸಾಹಿತ್ಯ ಸಮಾವೇಶಕ್ಕೆ, ಸಮ್ಮೇಳನಕ್ಕೆ ಮರಾಠಿ ಸಾಹಿತ್ಯ ಸಮ್ಮೇಳನ ಮಾದರಿಯಾಗಬೇಕು. ಇದನ್ನು ಬಹಳ ವರ್ಷಗಳಿಂದ ನಾವೆಲ್ಲ ಹೇಳ್ತಾ ಬಂದಿದ್ದೀವಿ, ಕೇಳ್ತಾ ಬಂದಿದ್ದೀವಿ. ಹೇಗಿರುತ್ತೆ ಮರಾಠಿ ಸಾಹಿತ್ಯ ಸಮ್ಮೇಳನ? ಅಲ್ಲಿ ವೇದಿಕೆಯ ಮೇಲೆ ಯಾವುದೇ ರಾಜಕೀಯ ವ್ಯಕ್ತಿಗಳಿಗೆ ಅವಕಾಶ ಇರಲ್ಲ, ಅವರಿಗೆಲ್ಲ ಆಹ್ವಾನ ಇರುತ್ತೆ. ಅಲ್ಲಿನ ಮುಖ್ಯಮಂತ್ರಿಗಳು, ಮಂತ್ರಿಗಳು, ಶಾಸಕರು ಎಲ್ಲ ಬಂದು ಪ್ರೇಕ್ಷಕರಾಗಿ ಕುಳಿತು ಕೇಳಿಸ್ಕೋತಾರೆ. ಬಹುಮಟ್ಟಿಗೆ ರಾಜಕಾರಣಿಗಳಿಗೆ ಕೇಳಿಸಿಕೊಳ್ಳುವ ಸಂಸ್ಕೃತಿನೇ ಇಲ್ಲ, ಅವ್ರಿಗೇನಿದ್ರು ಹೇಳುವ ಸಂಸ್ಕೃತಿ ಮಾತ್ರ. ಒಂದು ಸಾಹಿತ್ಯ ಸಮ್ಮೇಳನಕ್ಕೆ ಸರ್ಕಾರ ದುಡ್ಡು ಕೊಡುತ್ತೆ ಅನ್ನುವ ಕಾರಣಕ್ಕಾಗಿ ಅವರನ್ನೆಲ್ಲ ಕರೆದು ವೇದಿಕೆ ಮೇಲೆ ಕೂಡಿಸಿ ಒಬ್ಬರಾದ್ಮೇಲೆ ಒಬ್ಬರು ಭಾಷಣ ಹೊಡೆದು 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 ಮಲಗಿಸ್ಬಿಟ್ಟು ಗಂಭೀರ ಸಾಹಿತ್ಯಿಕ ಚರ್ಚೆಗಳು ನಡೆಯದಿರುವ ವಾತಾವರಣ ಸೃಷ್ಟಿಯಾಗಿದೆ. ಅದರ ಜೊತೆ ಯಾವ್ಯಾವ ಗೋಷ್ಠಿಗಳು, ಯಾರನ್ನ ಕರಿಬೇಕು, ಇನ್ನೊಂದು ಕರಿಬೇಕು, ಇದಕ್ಕೆಲ್ಲ ರಾಜಕಾರಣ. ಒಂದು ಸಾಹಿತ್ಯ ಸಮ್ಮೇಳನಕ್ಕೆ ನಡೆಸುವಾಗ ನೀವು ಸ್ವಾಗತ ಸಮಿತಿಗೆ ಸ್ಥಳೀಯ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಇನ್ನೊಬ್ಬರನ್ನ ಯಾಕೆ ಮಾಡಬೇಕು? ಅವ್ರ ಉಸ್ತುವಾರಿ ಯಾಕೆ ಬೇಕು? ಸಾಹಿತ್ಯ ಸಮ್ಮೇಳನ ನಡೆಯುವಾಗ ಸಾಹಿತ್ಯ ಪರಿಷತ್ತಿಗೆ ಸರ್ಕಾರ ಒಂದು ಸ್ವಲ್ಪ ದುಡ್ಡು ಕೊಡಬೇಕು ಅನ್ನೋದನ್ನ ನಾನು ಒಪ್ತೇನೆ. ಆದರೆ ನೀವು ಇದೊಂದು ಸಂಭ್ರಮದ ವಿಜೃಂಭಣೆಯ ಒಂದು ಕಾರ್ಯಕ್ರಮವಾಗಿ ಪರಿವರ್ತಿಸಿ ಪ್ರೋಟೋಕಾಲ್ ಹೆಸರಿನಲ್ಲಿ ರಾಜಕಾರಣ ಕರ್ಕೊಬಂದು ಅವ್ರಿಗೆ ಮೆರವಣಿಗೆ ಮಾಡಿ, ಸೊ ಇಡೀ ಕಾರ್ಯಕ್ರಮದಲ್ಲಿ ಪಾಪ ಆ ಮದುವೆಯಲ್ಲಿ ಗೋರು ಚನ್ನಬಸಪ್ಪನವರು ಅವ್ರು ಹಂಗೇ ಕೂತಿದ್ರು, ಯಾರವ್ರು ಕೇಳೋರೇ ಇಲ್ಲ ಅನ್ನುವ ಸ್ಥಿತಿ. ಎಲ್ಲ ರಾಜಕಾರಣಿಗಳು ಮಿಂಚಿ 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 ಉಳಿದವರು ಅಲ್ಲಿ ಆ ಕಡೆ ಅವರು ನಿರೂಪಕರು ಒಂದು ಲಿಸ್ಟ್ ಓದ್ತಾ ಇದ್ರು. ಸೊ ಲಿಸ್ಟ್ ಓದ್ಬೇಕಾದ್ರೆ ಯಾರ್ಯಾರಿದ್ರು ಸ್ವಾಗತ, ಅವ್ರ ಹೆಸರೇ ಮುಗಿತಿರ್ಲಿಲ್ಲ, ಎಲ್ಲ ರಾಜಕಾರಣಿ.
ಅವರ ರಾಜಕಾರಣಿಗಳ ನೇತೃತ್ವದಲ್ಲಿ ಆಹಾರ ಸಮಿತಿ, ರಾಜಕಾರಣಿಗಳ ನೇತೃತ್ವದಲ್ಲಿ ಸ್ವಾಗತ ಸಮಿತಿ, ರಾಜಕಾರಣಿಗಳ ನೇತೃತ್ವದಲ್ಲಿ ಇನ್ಯಾವುದೋ ಸಮಿತಿಗಳು. ರಾಜಕಾರಣಿಗಳನ್ನು ಬಿಟ್ಟು ನಿಮಗೆ ಸಾಹಿತ್ಯ ಸಮ್ಮೇಳನ ಮಾಡೋಕ್ಕಾಗಲ್ಲ ಅಂದರೆ ಸಾಹಿತ್ಯ ಪರಿಷತ್ತನ್ನು ಬಾಗಿಲಾಕು, ಮುಚ್ಚಿಬಿಡಿ, ಬೇಕಾಗಿಲ್ಲ. ಅದು ಏನು ಮಾಡ್ತಿದೆ ಒಂದು ರಾಜಕೀಯ ಅಂಗಳ ಆಗಿದೆ. ಅದಂತೂ ಇತ್ತೀಚಿನ ವರ್ಷಗಳಲ್ಲಿ ಮಹೇಶ್ ಜೋಶಿ ಬಂದಾಗ ರಾಜಕಾರಣಿಗಳಿಗೆಲ್ಲ ಮೆಂಬರ್ಶಿಪ್ ಕೊಟ್ಟು ರಾಜಕಾರಣಿಗಳೇ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಮಾಡಬೇಕು ಅನ್ನೋದಕ್ಕೆಲ್ಲ ಹೊರಟಿದ್ದು ಗೊತ್ತಿದೆ ನಮಗೆ. ನಾವು ಏನು ಚರ್ಚೆ ಮಾಡಬೇಕು ಇಲ್ಲಿ? ಅದರ ಬಗ್ಗೆ ಕನಿಷ್ಠ ಜ್ಞಾನ ಬೇಕಲ್ವಾ? ಇವತ್ತು ಒಟ್ಟಾರೆಯಾಗಿ ಕನ್ನಡ ಭಾಷೆ, ಸಂಸ್ಕೃತಿ, ಪರಂಪರೆ, ಜನಪದ ಸಾಹಿತ್ಯ ಎಲ್ಲ ಏನಾಗ್ತಿದೆ? ನಮ್ಮ ಕನ್ನಡಿಗರ ಮುಂದಿರುವ ಬಹುಮುಖ್ಯವಾದ ಸವಾಲುಗಳು ಯಾವುವು? ಆ ಸವಾಲುಗಳನ್ನು ಎದುರಿಸುವುದು ಹೇಗೆ? ಕನ್ನಡದ ಸವಾಲುಗಳು ಬೇರೆ ಬೇರೆ ಕ್ಷೇತ್ರಗಳಲ್ಲಿ, ಪತ್ರಿಕೋದ್ಯಮದಲ್ಲಿರುವ ಕನ್ನಡದ ಸವಾಲುಗಳು, TV ಮಾಧ್ಯಮದಲ್ಲಿರುವ ಕನ್ನಡದ ಸವಾಲುಗಳು, ನಮ್ಮ ನ್ಯಾಯಾಂಗದ ವ್ಯವಸ್ಥೆಯಲ್ಲಿರುವ ಕನ್ನಡದ ಸವಾಲುಗಳು, ನಮ್ಮ ಎಕ್ಸಿಕ್ಯೂಟಿವ್ ಏನಿದೆ ಕಾರ್ಯಾಂಗದಲ್ಲಿ ಅಲ್ಲಿರುವಂತಹ ಸವಾಲುಗಳು, ಭಾಷೆ, ಭಾಷೆ ಒಂದು ರೀತಿ ಹರಿಯುವ ನದಿಯಾಗಿ ನೀರಾಗಿರುವ, ಆದರೆ ಭಾಷೆ ನಾಶ ಆಗ್ತಾ ಇದೆ. ಕರ್ನಾಟಕದಲ್ಲಿ ಸಾವಕಾಶವಾಗಿ ಬೇರೆ ಭಾಷೆಗಳು ಬಂದು ಆಕ್ರಮಿಸತೊಡಗಿವೆ. ಕನ್ನಡವನ್ನು ಎರಡನೆಯ ದರ್ಜೆಯನ್ನಾಗಿ ಕನ್ನಡಿಗರನ್ನೇ ನೋಡುವ ಸ್ಥಿತಿ ಕರ್ನಾಟಕದಲ್ಲಿ ನಿರ್ಮಾಣ ಆಗ್ತಿದೆ. ಇದ್ರ ಬಗ್ಗೆ ಚರ್ಚೆ ನಡಿಬೇಕಲ್ವಾ? ಕನ್ನಡಿಗರ ಬದುಕು ಏನಾಗಿದೆ ಚರ್ಚೆ ನಡಿಬೇಕಲ್ವಾ? ಕನ್ನಡದ ರೈತರು ಏನನ್ನ ಅನುಭವಿಸ್ತಿದ್ದಾರೆ ಅದ್ರ ಬಗ್ಗೆ ಚರ್ಚೆ ನಡಿಬೇಕಲ್ವಾ? ಗ್ರಾಮಾಂತರ ಪ್ರದೇಶದಲ್ಲಿ ಕನ್ನಡಿಗರದ್ದು ಏನಾಗಿದ್ದಾರೆ, ಗಡಿ ಪ್ರದೇಶದಲ್ಲಿ ಕನ್ನಡಿಗರು ಏನಾಗಿದ್ದಾರೆ, ಬೇರೆ ಬೇರೆ ರಾಜ್ಯಗಳಲ್ಲಿರುವ ಕನ್ನಡದ ಶಾಲೆಗಳ ಪರಿಸ್ಥಿತಿ ಏನಾಗಿದೆ? ಸೊ ಯಾಕೆ ನೀವು ಕನ್ನಡ ನಾಡಿನ ಒಳಗಡೆ ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನು ಆಕರ್ಷಿಸೋಕೆ ಸಾಧ್ಯ ಆಗ್ತಾ ಇಲ್ಲ? ಯಾಕೆ ಕನ್ನಡ ಶಾಲೆಗಳು ನಶಿಸ್ತಾ ಇವೆ? ಎಲ್ಲರೂ ಆಂಗ್ಲ ಶಾಲೆಗಳಿಗೆ ಯಾಕೆ ಹೋಗ್ತಿದ್ದಾರೆ? ಈ ಶೈಕ್ಷಣಿಕ ಲಾಬಿ ಕೆಲಸ ಮಾಡುತ್ತಿರುವ ರೀತಿ ಯಾವುದು? ಇದನ್ನು ತಡೆಗಟ್ಟೋದು ಹೇಗೆ? ಹೀಗೆ ಕನ್ನಡದ ಸವಾಲುಗಳು ಬಹುಮುಖವಾದವು. ಈ ಸವಾಲುಗಳ ಕುರಿತು ಚರ್ಚೆ ನಡೆಸಬೇಕಾಗಿತ್ತು. ಆದರೆ ಇದು ರಾಜಕಾರಣಿಗಳ ವೈಭವದ ಒಂದು ಪ್ರದರ್ಶನ ಆಗಿತ್ತು. ನೀವು ಮೈಸೂರು ಬೆಂಗಳೂರು ರಸ್ತೆಯಲ್ಲಿ ನೋಡಿ, ಮಂಡ್ಯದಿಂದ ಹಿಡಿದು ಈ ಕಡೆ ಆ ಕಡೆ ಎಲ್ಲ ಅಲ್ಲಿ ಈ ಬಹುದೊಡ್ಡ ಭಿತ್ತಿ ಚಿತ್ರಗಳನ್ನು ಹಾಕಿದ್ದಾರೆ, ನೀವು ಗಮನಿಸ್ಬೋದು. ಅದರಲ್ಲಿ ಅಲ್ಲಿಯ MLAಗಳು, ಆ MLAಗಳು ಭಿತ್ತಿ ಚಿತ್ರ, ಅದರ ಪಕ್ಕದಲ್ಲಿ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಇಸಿ ರಾಜಕಾರಣಿಗಳು, JDSನವರು ಯಾರೋ ಹಾಕ್ಸಿದ್ದಾರೆ. ಆ JDSನವ್ರದ್ರಲ್ಲಿ ಒಂದು ಕಡೆ Devegowda, ಇನ್ನೊಂದು ಕಡೆ ಕುಮಾರಣ್ಣ, ಮಧ್ಯ ಹಾಕ್ಸ್ತವನ್ ಕೆಳಗಡೆ ಹಿಂಗೆ. ರೀ ಏನ್ರಿ ಇದು? ನೀವು ಕನ್ನಡ ಸಾಹಿತ್ಯ ಪರಂಪರೆಯನ್ನು ನೆನಪು ಮಾಡಿಕೊಡುವಂಥದ್ದು.
ಕುವೆಂಪು, ಬೇಂದ್ರೆ ಅವ್ರ ನೆನಪು ಕಾಡೋದು. ಹಳೆಗನ್ನಡ ಸಾಹಿತ್ಯ ಜನ ಮರ್ತು ಬಿಟ್ಟಿದ್ದಾರೆ. ಮುದ್ದಣ ನಮಗೆ ಗೊತ್ತಿಲ್ಲ. ರನ್ನ, ಹರಿಹರ, ಪಂಪ, ರಾಘವಾಂಕ, ಜನ್ನ ಅವರ ಕಾಂಟ್ರಿಬ್ಯೂಷನ್ಗಳು, ಅವರು ಏನನ್ನು ಬರೆದಿದ್ದಾರೆ, ಕನ್ನಡ ಶ್ರೀಮಂತಗೊಳಿಸಿದ ಬಗೆ ಯಾವುದು, ಅವರನ್ನೆಲ್ಲ ನೆನಪಿಸಿಕೊಡಬೇಕಾದ ಬೇಕಲ್ವ ನಮಗೆ. ಹಳೆಗನ್ನಡ ಸಾಹಿತ್ಯ, ನಡುಗನ್ನಡ ಸಾಹಿತ್ಯ ಅಲ್ವಾ, ಕನ್ನಡದ ಕಾದಂಬರಿ ಇತಿಹಾಸ, ಕನ್ನಡದ ಸಣ್ಣ ಕಥೆಗಳ ಇತಿಹಾಸ, ಕಾವ್ಯದ ಇತಿಹಾಸ, ಕನ್ನಡಿಗರ ಕಾವ್ಯದ ಮೇಲೆ ಬೇರೆ ಭಾಷೆ ಕಾವ್ಯಗಳ ಪ್ರಭಾವ ಯಾವ ರೀತಿ ಇದೆ, ಕನ್ನಡ ಭಾಷೆ ಉಳಿದ ಭಾಷೆಗಳ ಜೊತೆ ಕೊಡಕೊಳ್ಳುವಿಕೆಯ ವ್ಯವಹಾರವನ್ನು ಹೇಗೆ ನಡೆಸ್ತಾ ಬಂದಿದೆ, ಅದು ಹೇಗೆ ಮುಂದುವರಿಬೇಕು, ಇಂತಹ ವಿಚಾರಗಳ ಬಗ್ಗೆ ಸುದೀರ್ಘವಾದ ಒಂದು ಚರ್ಚೆ ನಡೀಬೇಕಾಗಿತ್ತು. ದುರ್ದೈವ ಅಂದರೆ ಇಡೀ ಸಾಹಿತ್ಯ ಪರಿಷತ್ತಲ್ಲಿ ಬಂದು ಕುಳಿತುಕೊಳ್ಳುವವರು, ಸೊ ಸನ್ಮಾನ್ಯ ಗೌರವಾನ್ವಿತ ಅಧ್ಯಕ್ಷರು, ಅವರಿಗೆ ಏನು ಗೊತ್ತಿದೆಯೋ ಇಲ್ಲ ನನಗೆ ಗೊತ್ತಿಲ್ಲ, ಸಾಹಿತ್ಯದ ಬಗ್ಗೆ ಅವ್ರಿಗೆ ಏನು ಗೊತ್ತಿದೆ. ಇಡೀ ಸಾಹಿತ್ಯ ಸಮ್ಮೇಳನವನ್ನು ಸಂಪೂರ್ಣವಾಗಿ ರಾಜಕಾರಣದ ಅಂಗಳವಾಗಿ ಪರಿವರ್ತಿಸಿದ ಕೀರ್ತಿ ಇವತ್ತಿನ ಸಾಹಿತ್ಯ ಪರಿಷತ್ ಅಧ್ಯಕ್ಷರಿಗೆ ಸಲ್ಲಬೇಕು. ಅವರಿಗೆ ಆ ಗೌರವ ಸಲ್ಲಬೇಕು. ಗೌರವನೋ ಅಗೌರವನೋ ಗೊತ್ತಿಲ್ಲ. ಅದ್ರ ಜೊತೆಗೆ ಇನ್ನು ಮುಂದೆ ಸಾಹಿತ್ಯ ಸಮ್ಮೇಳನಗಳೇನಿವೆ, ಆ ಸಮ್ಮೇಳನಗಳು ಸರಿಯಾಗಿ ನಡೆಯೋದಿದ್ರೆ ನಡೀಲಿ. ರಾಜಕಾರಣಿಗಳ ಭಾಷಣ ಕೇಳೋದಕ್ಕೆ ಇಲೆಕ್ಷನ್ ಇದೆ, ಇನ್ನೊಂದಿದೆ, ಮತ್ತೊಂದಿದೆ, ಅದಕ್ಕೆ ಸಾಹಿತ್ಯ ಸಮ್ಮೇಳನ ಬೇಕೇನ್ರಿ? ಅವ್ರದ್ದೇ ಬೇಕಾ? ಸದಾ ಸಾಹಿತ್ಯ ಸಮ್ಮೇಳನಕ್ಕೂ ಬಂದ್ಬಿಟ್ಟು ರಾಜಕಾರಣಿಗಳ ಭಾಷಣ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಇನ್ನೊಬ್ಬರು ಭಾಷಣ ಕೇಳ್ತಾ ಕೂತ್ಕೋಬೇಕಾ? ಸಾಹಿತ್ಯದ ಬಗ್ಗೆ ಚರ್ಚೆ ಮಾಡೋದು ಬೇಡವಾ? ಅದ್ರ ಜೊತೆಗೆ ಒಂದು ಒಂದು ಏನು ಗೊತ್ತಾ, ಒಂದು ಪ್ಯಾಟರ್ನ್ ಬಂದ್ಬಿಟ್ಟಿದೆ ಕಣ್ರಿ. ಒಂದು ಕಡೆ ರಾಜಕಾರಣಿಗಳು, ಇನ್ನೊಂದು ಕಡೆ ಮಠಾಧೀಶರು. ಆ ಮಠಾಧೀಶರುಗಳಿಗೂ ಸಾಹಿತ್ಯ ಎಷ್ಟು ಗೊತ್ತಿದೆಯೋ ಗೊತ್ತಿಲ್ಲ, ಅಂಥ ಮಠಾಧೀಶರುಗಳು ಅವ್ರನ್ನೆಲ್ಲ ಮೆರವಣಿಗೆ ಮಾಡೋದು, ಅವ್ರನ್ನೇ ಕೂಡಿಸೋದು, ಯಾವ ಸ್ಥಿತಿ ಅಂತ. ನಾನು ಒಂದ್ಸಲ ಹಾಸನ ಸಾಹಿತ್ಯ ಸಮ್ಮೇಳನ ಆಗಿತ್ತು, ಚಂದ್ರಶೇಖರ್ ಪಾಟೀಲ್ರವರು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿದ್ದರು. ನಾನು ಆಗ ಆ ಒಂದು ಸಾಹಿತ್ಯ ಸಮ್ಮೇಳನ ಕವರೇಜ್ ಮಾಡೋಕೆ ಹೋದೆ. ಅವತ್ತು ಈ ವೇದಿಕೆಯ ಮೇಲೆ ಚಂಪಾ ಅವರ ಅಕ್ಕಪಕ್ಕ ಎಲ್ಲ ಮಠಾಧೀಶರುಗಳಿದ್ದರು. ನಾನು ಅದು ಆ ಕಾರ್ಯಕ್ರಮ ಮುಗಿದ ಮೇಲೆ ಚಂಪಾ ಅವ್ರು ಕೇಳಿದೆ, ಏನು ಸರ್ ನೀವು ಈ ಮಠದ ಪರಂಪರೆ ಅದು ಇದಕ್ಕೆ ವಿರೋಧ ಮಾಡುವವರು ನೀವು, ಈ ಕುಳಿತಿರುವಂಥ ಮಠಾಧೀಶರು ಯಾವನ ಕಳ್ಳನೋ, ಯಾವ ಸುಣ್ಣೋ, ಯಾವನ ಅತ್ಯಾಚಾರಿಯೋ ಗೊತ್ತಿಲ್ಲ ನಮಗೆ, ಆಯಿತಾ, ಕಾವಿ ಹಾಕಬಿಟ್ಟು ಅವರ ಪಾಪ ಎಲ್ಲ ಗಂಗೆಯಲ್ಲಿ ತೊಳೆದೋಗುತ್ತೆ ಅಂತ ಹೇಳ್ತಾರೆ. ನೀವು ಅವ್ರ ಅಕ್ಕಪಕ್ಕ ಕುತ್ಕೊಂಡ್ರೆ ನಿಮ್ಗೊಂದು ನಿಮಿಷ ಮುಜುಗರ ಆಗಿಲ್ವಾ ಚಂಪಾ ಅವರೇ ಅಂತ ಕೇಳಿದೆ. ನಕ್ಕರು ಅವರು.
ನೋಡಿ, ಇದು ಹೇಗಿದೆ ಅಂತ ಅಂದರೆ, ಈ ವ್ಯವಸ್ಥೆಗೆ ನಾವು ಹೊಂದ್ಕೊಳ್ಬೇಕು, ಇಲ್ದಿದ್ರೆ ವ್ಯವಸ್ಥೆ ನಮ್ಮನ್ನು ತಳ್ಳಿಬಿಡುತ್ತೆ. ಸಾಹಿತ್ಯ ಸಮ್ಮೇಳನ ಮಾಡಬೇಕಾದ್ರೆ ನನಗೆ ಮನಸ್ಸಿಲ್ದಿದ್ರೂ ಕೂಡ ರಾಜಕಾರಣಿಗಳನ್ನು ಮತ್ತು ಮಠಾಧೀಶರನ್ನು ಮೆರವಣಿಗೆ ಮಾಡಬೇಕು, ಅದು ನಮ್ಮ ದುಸ್ಥಿತಿ ಅಂದರು. ಆ ಮಾತು ನನಗೆ ಇವತ್ತು ನೆನಪಾಗ್ತದೆ. ಈಗ ಸಂಪೂರ್ಣವಾಗಿ ಅಟ್ಲೀಸ್ಟ್ ಅವರಿಗೊಂದು ರಿಪೆಂಟೆನ್ಸ್ ಇತ್ತು ಚಂಪಾ ಅವರಿಗೆ. ಬಟ್ ಇವತ್ತಿನ ಸಾಹಿತ್ಯ ಪರಿಷತ್ ಅದೇ ಅಂಥ ರಿಪೆಂಟೆನ್ಸ್ ಅವ್ರಿಗೆ ಒಂಥರ ವೈಭವ. ರಾಜಕಾರಣಿಗಳ ಪಕ್ಕ ನಿಂತ್ಕೊಳ್ಳೋದು, ಅವ್ರಿಗೆ ಹಿಂಗೆ ಫೋಟೋ ತೆಗೆಯೋದು ಇಲ್ಲ, ಇವ್ರು ಹಿಂಗೆ ನಗೋದು, ಅವ್ರು ಇವ್ರಿಗೆ ಮಾಲೆ ಹಾಕೋದು, ಅಬ್ಬಾ ಅಬ್ಬಾ. ಮಠಾಧೀಶರ ಪಕ್ಕ ನಿಂತ್ಕೊಳ್ಳೋದು, ಮಠಾಧೀಶರ ಕಾಲಿಗೆ ನಮಸ್ಕಾರ ಮಾಡೋದು, ಅವರು ಆಶೀರ್ವಾದ ಮಾಡೋದು, ಇವರು ಆಶೀರ್ವಾದ ತಗೊಳ್ಳೋದು. ಈ ರೀತಿ ಇಡೀ ಸಾಹಿತ್ಯ ಸಮ್ಮೇಳನ ಕೆಟ್ಟು ಗಬ್ಬೆದ್ದು ಹಾಳಾಗಿ ಇಸಿ ಪೂರ್ಣ ಅದು ಯಾವ ರೀತಿ ಆಗಿದೆ ಅಂತಂದರೆ ನೀವು ಸಾಹಿತ್ಯ ಸಮ್ಮೇಳನ ಅಂದ್ಕೊಳ್ಳೋಕೆ ನಮ್ಗೆ ಬೇಜಾರಾಗುತ್ತೆ. ಅದ್ರ ಜೊತೆ ಬೇರೆ ಬೇರೆ ಪೂಸಿ ಹೊಡೆಯುವ ರಾಜಕಾರಣಿಗಳು, ರಾಜಕಾರಣಿಗಳನ್ನ ಪೂಸಿ ಹೊಡೆಯೋ ಸಾಹಿತಿಗಳು, ಅದೇ ಬೇರೆ ಬೇರೆ ಅಕಾಡೆಮಿಗಳು ಅದಕ್ಕೆ ಇದಕ್ಕೆ ಅಧಿಕಾರವನ್ನು ಗಿಟ್ಟಿಸಿಕೊಂಡವರು, ಅವರ ಮೆರವಣಿಗೆ ಮಿಂಚೋದು ಎಲ್ಲವೂ ಕೂಡ ನಶಿಸಿ ಹೋಗ್ತಾ ಇದೆ. ಇಂತಹ ಒಂದು ಸನ್ನಿವೇಶದಲ್ಲಿ ಗಂಭೀರವಾಗಿ ನಾವು ಯೋಚನೆ ಮಾಡಬೇಕಾದ್ದು, ನಮಗೆ ಯಾಕೆ ಸಾಹಿತ್ಯ ಸಮ್ಮೇಳನ ಬೇಕು? ಸಾಹಿತ್ಯವನ್ನು ವಿಸ್ತರಿಸೋದಕ್ಕೆ ಬೇರೆ ರೀತಿ ಕೆಲಸ ಮಾಡ್ಬೋದು. ಈ ಸಾಹಿತ್ಯ ಸಮ್ಮೇಳನ ಯಾವುದಕ್ಕೂ ಪ್ರಯೋಜನ ಇಲ್ಲ. ಸರ್ಕಾರದ ಹಣ ವೇಸ್ಟ್, ಮುಚ್ಚೋದು ಒಳ್ಳೆಯದು. ಇದು ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯವನ್ನು ಹೇಳಿ, ಕಮೆಂಟ್ನಲ್ಲಿ ಹೇಳಿ, ಇನ್ನೊಂದು ಕಡೆ ಹೇಳಿ. ಇಂಥ ಸಾಹಿತ್ಯ ಸಮ್ಮೇಳನ ನಮಗೆ ಬೇಕಾ ತಿಳಿಸಿ ಅಲ್ವಾ? ಎನಿವೆ, ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾ ಆಶೀರ್ವಾದ ಬೇಕು, ಬೆಂಬಲ ಬೇಕು. ನೀವು ನನ್ನ ಬೆಂಬಲಿಸಬೇಕು, ನೀವು ನನ್ನ ಬೆಳೆಸಬೇಕು. ನಿಮ್ಮನ್ನು ಬಿಟ್ಟರೆ ನನಗೆ ಇನ್ಯಾರೂ ಇಲ್ಲ. ಎಲ್ಲರಿಗೂ ನಮಸ್ಕಾರ.